ಸಬ್ಸಿಡಿಯುಳ್ಳ ಹಾಗೆ ಸಬ್ಸಿಡಿ ರಹಿತ ಸಿಲಿಂಡರ್ ಬೆಲೆ ಇಳಿಕೆಯಾಗಿದೆ. ಲೋಕಸಭೆ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಸಿದ್ಧತೆ ನಡೆಸಿರೋ ಕೇಂದ್ರ ಸರ್ಕಾರ ತನ್ನ ಜನಪರ ಯೋಜನೆಗಳನ್ನ ವಿಸ್ತರಿಸೋಕೆ ಮುಂದಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲಾ ಗೃಹ ಬಳಕೆ ಇಂಧನಗಳ ಸಬ್ಸಿಡಿಯನ್ನ ವಿಸ್ತರಣೆ ಮಾಡೋ ಸಾಧ್ಯತೆ ಕಂಡುಬಂದಿದೆ. ಇದರ ಬೆನ್ನಲ್ಲೇ ಗುರುವಾರ ಮಧ್ಯರಾತ್ರಿಯಿಂದ ಅನ್ವಯವಾಗುವಂತೆ ಸಬ್ಸಿಡಿಯುಳ್ಳ ಹಾಗೆ ಸಬ್ಸಿಡಿ ರಹಿತ ಸಿಲಿಂಡರ್ ಬೆಲೆಯನ್ನ ತಗ್ಗಿಸಲಾಗಿದೆ. ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಸಬ್ಸಿಡಿಯುಳ್ಳ ಅಡುಗೆ ಅನಿಲ ಬೆಲೆ ಪ್ರತಿ ಸಿಲಿಂಡರ್ ಮೇಲೆ ಒಂದು ಪಾಯಿಂಟ್ ನಲವತ್ತಾರು ರೂಪಾಯಿ ತಗ್ಗಿದೆ. ದೆಹಲಿಯಲ್ಲಿ ಸಿಲಿಂಡರ್ ದರ ನಾನೂರ ತೊಂಬತ್ನಾಲ್ಕು ಪಾಯಿಂಟ್ ತೊಂಬತ್ತೊಂಬತ್ತು ರೂಪಾಯಿ ಬದಲಿಗೆ ನಾನೂರ ತೊಂಬತ್ಮೂರು ಪಾಯಿಂಟ್ ಐವತ್ಮೂರು ರೂಪಾಯಿ ಆಗಲಿದೆ ಅಂತ ಇಂಡಿಯನ್ ಆಯಿಲ್ ಕಾರ್ಪ್ ತಿಳಿಸಿದೆ. ಜೂನ್ ತಿಂಗಳಿಂದ ಡಿಸೆಂಬರ್ವರೆಗೂ ಸತತ ಆರು ಬಾರಿ ದರ ಏರಿಕೆ ಆಗಿತ್ತು. ಇದರಿಂದ ಗ್ರಾಹಕರು ಕೂಡ ಕಂಗಾಲಾಗಿದ್ರು. ಈಗ ಬೆಲೆ ಇಳಿಕೆಯಿಂದ ತುಸು ನೆಮ್ಮದಿ ಸಿಕ್ಕಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ LPG ದರ ಕುಸಿತದಿಂದ ಅಮೆರಿಕನ್ ಡಾಲರ್ ಎದುರು ರೂಪಾಯಿ ವಿನಿಮಯ ದರ ಬಲಗೊಂಡ ಕಾರಣ LPG ದರ ಇಳಿಕೆಯಾಗಿದೆ ಅಂತ ಐಒಸಿ ತಿಳಿಸಿದೆ. ಡಿಸೆಂಬರ್ ಒಂದರಂದು ಸಬ್ಸಿಡಿ ರಹಿತ ಎಲ್ ಪಿ ಜಿ ಸಿಲಿಂಡರ್ ಬೆಲೆ ನೂರ ಮೂವತ್ಮೂರು ರೂಪಾಯಿನಷ್ಟು ಇಳಿಕೆಯಾಗಿತ್ತು. ಸಬ್ಸಿಡಿಯುಳ್ಳ LPG ಬೆಲೆ ಆರು ಪಾಯಿಂಟ್ ಐವತ್ತೆರಡರಷ್ಟು ಇಳಿಕೆಯಾಗಿತ್ತು. ಜನವರಿ ಒಂದರಂದು ಐದು ಪಾಯಿಂಟ್ ತೊಂಬತ್ತೊಂದು ರೂಪಾಯಿ ಇಳಿಕೆ ಕಂಡಿತ್ತು. ಸಬ್ಸಿಡಿ ರಹಿತ ಸಿಲಿಂಡರ್ ಬೆಲೆ ಕೂಡ ತಗ್ಗಿದ್ದು ಪ್ರತಿ ಸಿಲಿಂಡರ್ ಮೇಲೆ ಮೂವತ್ತು ರೂಪಾಯಿ ಕಡಿಮೆ ಆಗುತ್ತೆ. ದೆಹಲಿಯಲ್ಲಿ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಗೃಹ ಉಪಯೋಗಿ ಸಿಲಿಂಡರ್ ಬೆಲೆ ಆರ್ನೂರ ಐವತ್ತೊಂಬತ್ತು ರೂಪಾಯಿ ಆಗಲಿದೆ. ಜನವರಿಯಲ್ಲಿ ನೂರ ಇಪ್ಪತ್ತು ಪಾಯಿಂಟ್ ಐವತ್ತು ರೂಪಾಯಿ ಹಾಗೆ ಡಿಸೆಂಬರ್ ಒಂದು ಹಾಗೆ ಡಿಸೆಂಬರ್ ಒಂದರಂದು ನೂರ ಮೂವತ್ಮೂರು ರೂಪಾಯಿ ಇಳಿಕೆಯಾಗಿತ್ತು. ಎಲ್ಲಾ ಎಲ್ ಪಿ ಜಿ ಗ್ರಾಹಕರು ಕೂಡ ಮಾರುಕಟ್ಟೆ ಬೆಲೆಯಲ್ಲಿ ಅನಿಲ ಖರೀದಿ ಮಾಡಬೇಕಿದೆ. ವರ್ಷಕ್ಕೆ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ತೂಕದ ಹನ್ನೆರಡು ಸಿಲಿಂಡರ್ಗಳಿಗೆ ಸರ್ಕಾರ ಸಬ್ಸಿಡಿ ಕೊಡ್ತಾ ಇದ್ದು ಅದು ನೇರವಾಗಿ ಗ್ರಾಹಕರ ಬ್ಯಾಂಕ್ ಅಕೌಂಟ್ಗೆ ಜಮೆಯಾಗ್ತಿದೆ. ಇನ್ನು ಇನ್ನೊಂದು ವಿಷಯ ಕೂಡ ಗಮನಿಸಬೇಕು. ಸರ್ಕಾರಿ ಸ್ವಾಮ್ಯದ ಇಂಧನ ಕಂಪನಿಗಳಾದ Indian Oil Corporation, Hindustan Petroleum, Bharat Petroleum ಪ್ರತಿ ತಿಂಗಳ ಮೊದಲ ದಿನದಂದು ಇಂಧನ ದರ, ಸಬ್ಸಿಡಿ ರಹಿತ LPG, ಜೆಟ್ ಇಂಧನ, ಸೀಮೆಎಣ್ಣೆ ಬೆಲೆ ಬಗ್ಗೆ ನಿರ್ಧಾರ ಕೈಗೊಳ್ಳುತ್ತೆ. ಬೆಲೆ ಏರಿಕೆ ಹಾಗೆ ಇಳಿಕೆ ಎಲ್ಲವೂ ಜಾಗತಿಕ ಮಾರುಕಟ್ಟೆ ದರದ ಮೇಲೇನೆ ಅವಲಂಬಿತವಾಗಿರತ್ತೆ. ಒಟ್ಟಾರೆ ಕೇಂದ್ರ ಸರ್ಕಾರದ ಈ ನಿರ್ಧಾರ ಖಂಡಿತ ಜನಸಾಮಾನ್ಯರಲ್ಲಿ ಒಂದು ಖುಷಿ ತಂದಿದೆ, ನೆಮ್ಮದಿ ತಂದಿದೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ಕಳಿಸಿ.